ಪ್ರಧಾನಿ narendra modi ಮಿಜೋರಾಂನ ಐಜ್ವಾಲ್ನಲ್ಲಿಂದು ಒಂಬತ್ತು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ಬಹು ಅಭಿವೃದ್ಧಿ ಯೋಜನೆಗಳಿಗೆ ವರ್ಚುವಲ್ ಮೂಲಕ ಚಾಲನೆ ನೀಡಿದರು. ಹವಾಮಾನ ವೈಪರೀತ್ಯದಿಂದ ಪ್ರಧಾನಿ ಅವರು ಕಾರ್ಯಕ್ರಮದ ಸ್ಥಳಕ್ಕೆ ತೆರಳಲು ಸಾಧ್ಯವಾಗದ ಕಾರಣ ವರ್ಚುವಲ್ ಮೂಲಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ವೇದಿಕೆ ಕಾರ್ಯಕ್ರಮದಲ್ಲಿ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್, ಮಿಜೋರಾಂ ಮುಖ್ಯಮಂತ್ರಿ ಪು ಲಾಲ್ ದುಮೊಮೊ ಮತ್ತು ಮತ್ತಿತರೆ ಗಣ್ಯರು ಉಪಸ್ಥಿತರಿದ್ದರು.
Government in the state of Mizoram. Kan zavain kuti beng ang u. Tunah hian project om mek witness a short film giving insights on these.
ಇದೇ ವೇಳೆ ಪ್ರಧಾನಿ ಅವರು ಎಂಟು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಹೊಸ ರೈಲು ಯೋಜನೆಗಳಿಗೆ ಚಾಲನೆ ನೀಡಿದರು. ಅಲ್ಲದೆ ಮೂರು ಹೊಸ ರೈಲುಗಳ ಸಂಚಾರಕ್ಕೂ ಹಸಿರು ನಿಶಾನೆ ತೋರಿದರು.
Eleven Eklavya residential schools here. Work is going to start.
ಬಳಿಕ ಪ್ರಧಾನಿ, ಇಡೀ ರಾಷ್ಟ್ರಕ್ಕೆ ಅಲ್ಲದೆ ಮಿಜೋರಾಂಗೂ ಇದೊಂದು ಐತಿಹಾಸಿಕ ದಿನ. ಇಂದು ರೈಲ್ವೆ ಭೂಪಟದಲ್ಲಿ ಐಜ್ವಾಲ್ ಸಹ ಗುರುತಿಸಿಕೊಂಡಿದೆ. ಭಾರತದ ಅಭಿವೃದ್ಧಿಯ ಯಾತ್ರೆಯಲ್ಲಿ ಮಿಜೋರಾಂ ಮಹತ್ವದ ಕೊಡುಗೆ ನೀಡಿದೆ. ಸ್ವಾತಂತ್ರ್ಯ ಸಂಗ್ರಾಮದಿಂದ ಇಲ್ಲಿಯವರೆಗೆ ಪೂರ್ವೋತ್ತರ ರಾಜ್ಯಗಳು ದೇಶದ ಪ್ರಗತಿಗಾಗಿ ಪಾತ್ರ ವಹಿಸಿವೆ. ಈ ರಾಜ್ಯಗಳ ಸಮಗ್ರ ಅಭಿವೃದ್ಧಿಗಾಗಿ ಕಳೆದ ಹನ್ನೊಂದು ವರ್ಷಗಳ ಅವಧಿಯಲ್ಲಿ ಕೇಂದ್ರ ಸರ್ಕಾರ ಸಾಕಷ್ಟು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಈಶಾನ್ಯ ರಾಜ್ಯಗಳ ಜನತೆಯ ಕಲ್ಯಾಣಕ್ಕೆ ಕೇಂದ್ರ ಸರ್ಕಾರ ಬದ್ಧವಾಗಿದೆ ಎಂದು ಹೇಳಿದರು. ಪ್ರಥಮ ಬಾರಿಗೆ ಐಜ್ವಾಲ್ ರೈಲು ಸಂಪರ್ಕವನ್ನು ಹೊಂದಿದ್ದು, ಇದರಿಂದ ವ್ಯಾಪಾರ ವಹಿವಾಟಿಗೆ, ರೈತರಿಗೆ, ಉದ್ದಿಮೆದಾರರಿಗೆ ಹೆಚ್ಚು ಅನುಕೂಲವಾಗಲಿದೆ. ಇದು ಕೇವಲ ರೈಲು ಸಂಪರ್ಕವಷ್ಟೇ ಅಲ್ಲ, ಜನರ ಜೀವನದ ಬದಲಾವಣೆಯೂ ಆಗಿದೆ. ಕಷ್ಟಕರವಾದ ಭೂಪ್ರದೇಶ ಸೇರಿದಂತೆ ಹಲವಾರು ಸವಾಲುಗಳ ಹೊರತಾಗಿಯೂ ಭೈರಾವಿ ಸಾಯಿರಂಗ್ ರೈಲು ಮಾರ್ಗ ಲೋಕಾರ್ಪಣೆಗೊಂಡಿದ್ದು, ಮೊದಲ ಬಾರಿಗೆ ರಾಜಧಾನಿ ಎಕ್ಸ್ಪ್ರೆಸ್ ಮೂಲಕ ದೆಹಲಿಯೊಂದಿಗೆ ನೇರವಾಗಿ ಸಂಪರ್ಕ ಸಾಧಿಸಿದಂತಾಗಿದೆ ಎಂದು ಹೇಳಿದರು. ಮೂರು ಹೊಸ ರೈಲುಗಳ ಸಂಪರ್ಕದಿಂದ ಮಿಜೋರಾಂ ರಾಜ್ಯದಲ್ಲಿ ಹೊಸ ಬದಲಾವಣೆಯ ಪರ್ವ ಆರಂಭವಾಗಿದೆ ಎಂದು ಹೇಳಿದ ಪ್ರಧಾನಿ, ಈ ಅಭಿವೃದ್ಧಿ ಯೋಜನೆಗಳಿಂದ ನಾನಾ ಕ್ಷೇತ್ರಗಳಲ್ಲಿ ಉದ್ಯೋಗ ಸೃಷ್ಟಿಯಾಗಲು ಸಾಧ್ಯವಾಗಲಿದೆ. ಭಾರತದ ಅರ್ಥವ್ಯವಸ್ಥೆ ಇಂದು ವೇಗವಾಗಿ ಬೆಳೆಯುತ್ತಿದ್ದು, ಅಭಿವೃದ್ಧಿ ದಿಸೆಯಲ್ಲಿ ಮಹತ್ವದ ಹೆಜ್ಜೆ ಇರಿಸಿದೆ. ನವಭಾರತ ನಿರ್ಮಾಣಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ದೇಶದ ಪ್ರತಿಯೊಬ್ಬ ನಾಗರಿಕರ ಕಲ್ಯಾಣಕ್ಕೆ ಕೇಂದ್ರ ಸರ್ಕಾರ ಬದ್ಧವಾಗಿದೆ. ಇಂದು ಮಿಜೋರಾಂ ಸಾಕಷ್ಟು ಅಭಿವೃದ್ಧಿ ಹೊಂದಿದ್ದು, ದೇಶದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ ಎಂದು ಹೇಳಿದರು.
Open new doors of opportunities for the youth of Mizoram. Friends, whether in our country or abroad, it gives me great happiness to play the role of an ambassador of the beautiful culture of the Northeast.
Northeast started when our Prime Minister
ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್, ಮಿಜೋರಾಂ ಪಾಲಿಗೆ ಇಂದು ಐತಿಹಾಸಿಕ ಕ್ಷಣ. ಮಿಜೋರಾಂ ರಾಜಧಾನಿ ರೈಲು ಸಂಪರ್ಕ ವ್ಯವಸ್ಥೆ ಹೊಂದುತ್ತಿದ್ದು, ಈ ಮೂಲಕ ಇಲ್ಲಿನ ಜನರ ಜೀವನ ಇನ್ನಷ್ಟು ಸರಳವಾಗಲಿದೆ. ಮಿಜೋರಾಂನಿಂದ ರಾಜಧಾನಿ ಎಕ್ಸ್ಪ್ರೆಸ್ ಮೂಲಕ ದೆಹಲಿಗೆ, ಮಿಜೋರಾಂ ಎಕ್ಸ್ಪ್ರೆಸ್ ಮೂಲಕ ಗುವಾಹಟಿಗೆ ಹಾಗೂ ಕೋಲ್ಕತ್ತಾ ಮಿಜೋರಾಂ ಎಕ್ಸ್ಪ್ರೆಸ್ ಮೂಲಕ ಕೋಲ್ಕತ್ತಾ ನಡುವೆ ಸಂಪರ್ಕ. ಈ ಮೂರು ಹೊಸ ರೈಲುಗಳ ಸಂಚಾರದಿಂದ ಈ ಭಾಗದಲ್ಲಿ ಇನ್ನಷ್ಟು ಹೆಚ್ಚು ಅಭಿವೃದ್ಧಿಯಾಗಲು ಸಾಧ್ಯವಾಗಲಿದೆ. ಹೊಸ ಹೊಸ ಉದ್ಯೋಗಗಳ ಸೃಷ್ಟಿಯ ಜೊತೆಗೆ ನೂತನ ಮಾರುಕಟ್ಟೆಗಳು ಕೂಟ ತೆರೆದುಕೊಳ್ಳಲಿವೆ ಎಂದು ಹೇಳಿದರು.
East policy of Modi ji. Today, railway projects of seventy-seven thousand crore rupees are undergoing construction in the entire Northeast. That is our Prime Minister's doctrine of Sabka Saath, Sabka Vikas, Sabka Vishwas, Sabka Prayas. Friends, together we will all work to make prosperous Mizoram. Once again.